ಎಲ್ಲರಿಗೂ ನಮಸ್ಕಾರ, ಶ್ರೇಷ್ಠ ಫ್ಯಾಮಿಲಿ ಚಾನಲ್ಗೆ ಸ್ವಾಗತ. ಮಲ್ಲಿಗೆಯ ಗಿಡದಲ್ಲಿ ಚೆನ್ನಾಗಿ ಚಿಗುರು ಬರಬೇಕಾದ್ರೆ ಏನು ಮಾಡಬೇಕು, ಹಾಗೆಯೇ ಟಾರಸಿಯಲ್ಲಿ ಲೀಕೇಜ್ ಬಾರದ ಹಾಗೆ ಏನು ಮಾಡಬೇಕು ಅಂತ ಹೇಳಿ ಈ ವಿಡಿಯೋದಲ್ಲಿ ನಿಮಗೆ ನಾನು ತಿಳಿಸ್ತಾ ಇದ್ದೇನೆ. ಸ್ನೇಹಿತರೆ, ಮೊದಲನೇದಾಗಿ ಚೆನ್ನಾಗಿ ಚಿಗುರು ಬರಬೇಕಾದ್ರೆ ನಮ್ಮ ಗಿಡದಲ್ಲಿ ಬೇಡವಾದಂತಹ ಗೆಲ್ಲುಗಳನ್ನು, ಒಣಗಿದ ಗೆಲ್ಲುಗಳನ್ನು, ಹಾಗೆಯೇ ಹೂವೆಲ್ಲ ಕೊಯ್ದಾದ ನಂತರ ಅದರಲ್ಲಿ ಉಳಿಯುವಂತಹ ಪುಷ್ಪಪತ್ರೆಯನ್ನು ತೆಗಿಬೇಕು. ಇದನ್ನು ನಾವು ಮಾಡಿದರೆ ಗಿಡ ಚೆನ್ನಾಗಿ ಚಿಗುರು ಬಂದು ಬುಷಿಯಾಗಿ ಬೆಳೆದು ಗಿಡ ತುಂಬ ಹೂವಾಗ್ತದೆ. ನಾವು ಈ ರೀತಿ ಮಾಡದೇ ಇದ್ದಲ್ಲಿ ನಮ್ಗೆ ಏನಾಗ್ತದೆ ಅಂತ ಹೇಳಿದರೆ ಬೆಳವಣಿಗೆಯಲ್ಲಿ ಕುಂಠಿತ ಆಗ್ತದೆ. ಅಂದರೆ ತೆಗಿಲೇಬೇಕು ಅಂತ ಏನಿಲ್ಲ, ಆದರೆ ಅದಾಗಿ ಉದುರಿ ಒಣಗಬೇಕು, ಉದುರಬೇಕು, ಆಗ ತುಂಬಾ ನಮಗೆ ಟೈಮ್ ತಗೊಳ್ತದೆ. ಹಾಗೆಯೇ ಗಿಡ ಏನಾಗ್ತದೆ ಅಂತ ಹೇಳಿದರೆ ಬಳ್ಳಿಯಾಗಿ ಹೋಗ್ತದೆ, ನಿಮಗೆ ಬುಷಿಯಾಗಿ ಬೆಳೆಯುವುದಿಲ್ಲ. ನಿಮಗೆ ಬಳ್ಳಿಯಾಗಿ ಬೆಳೀತಾ ಹೋದರೆ ಗಿಡ ಅದರಲ್ಲಿ ಇಳುವರಿ ತುಂಬಾ ಕುಂಠಿತ ಆಗ್ತದೆ. ಹಾಗಾಗಿ ನೀವು ಏನು ಒಂದು ಎಲೆ ಬಿಟ್ಟು ಎರಡು ಎಲೆ ಬಿಟ್ಟು ಅದನ್ನು ಟ್ರಿಮ್ ಮಾಡಬೇಕು. ಇಲ್ಲ ಗಿಡ ತುಂಬ ಚೆನ್ನಾಗಿದೆ, ಹೊಸ ಚಿಗುರು ಬಂದಿದೆ ಅನ್ನುವಾಗಿದ್ದರೆ ಅದರ ಪುಷ್ಪಪತ್ರೆಯನ್ನು ತೆಗೆದರೆ ಸಾಕು, ಇನ್ನೇನು ಬೇಡ. ನಾನು ಯಾವ ರೀತಿ ತೆಗಿತಾ ಇದ್ದೇನೆ ಅಂತ ಹೇಳಿ ನೋಡಿ, ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ತಾ ಇದ್ದೇನೆ. ಜಸ್ಟ್ ಒಂದು ಎಲೆ ಸಾಕಾಗ್ತದೆ. ಅಲ್ಲಲ್ಲಿ ನಿಮಗೆ ಎಲ್ಲಾದರೂ ಗೆಲ್ಲು ಚೆನ್ನಾಗಿಲ್ಲ, ಅದರಲ್ಲಿ ಅಷ್ಟು ಚೆನ್ನಾಗಿ ಚಿಗುರು ಬರ್ತಾ ಇಲ್ಲ ಅನ್ನುವಾಗಿದ್ದರೆ ಒಂದು 2-3 ಎಲೆ ಬಿಟ್ಟು ಕಟ್ ಮಾಡಿ. ಇದು ನಾನು ಎಲ್ಲ ವಿಡಿಯೋದಲ್ಲಿ ನಿಮಗೆ ನಾನು ತಿಳಿಸ್ತಾ ಇದ್ದೆ. ಸ್ನೇಹಿತರೆ, ಇಷ್ಟೆಲ್ಲ ಮಾಡಿದ ನಂತರ ನನ್ನ ಟಾರಸಿ ಲೀಕೇಜ್ ಬಾರದಾಗೆ ನಾನು ಏನು ಮಾಡ್ತೇನೆ, ಹಾಗೆಯೇ ಟಾರಸಿಯನ್ನು ಯಾವ ರೀತಿ ನಾನು ಕ್ಲೀನಾಗಿಡ್ತೇನೆ ಅಂತ ಹೇಳಿ ಈ ವಿಡಿಯೋದಲ್ಲಿ ನಿಮಗೆ ನಾನು ತಿಳಿಸ್ತಾ ಇದ್ದೇನೆ. ನೋಡಿ, ಎಷ್ಟೆಲ್ಲ ಕೆಲಸ ಇದೆ ಅಂದರೆ ಮಲ್ಲಿಗೆ ಕೃಷಿ ಅಂತ ನಿಜವಾಗ್ಲೂ ಹೇಳ್ತೇನೆ, ಹೇಳಿದಷ್ಟು ಈಸಿ ಅಂತೂ ಖಂಡಿತವಾಗಿಯೂ ಇಲ್ಲ. ಇಷ್ಟು ದೊಡ್ಡ ಟಾರಸಿಯನ್ನು ನಾನು ಕ್ಲೀನ್ ಮಾಡಬೇಕಾದ್ರೆ ತುಂಬಾ ಕಷ್ಟ ಇದೆ. ಅಂದರೆ ನಾವೀಗ ಏನೆಲ್ಲ ಗಿಡಗಳನ್ನು ಟ್ರಿಮ್ ಮಾಡಿರ್ತೀವಿ ನೋಡಿ, ನಾವು ಒಂದು ಇವಾಗ ಬಕೆಟಿಗೆ ಹಾಕಿರ್ತೀವಿ ಅಂತ ಅಂದ್ಕೊಳ್ಳಿ, ಬಟ್ ನಾವು ಬಕೆಟಿಗೆ ಹಾಕಿದರೂ ಅದರ ಎಲೆಯೆಲ್ಲ ಉದುರಿ ಟಾರಸಿಯಲ್ಲಿ ಇರ್ತದೆ. ಆಗ ನಮಗೆ ತುಂಬಾ ಸಮಸ್ಯೆ ಆಗ್ತದೆ. ನೋಡಿ, ಇಷ್ಟು ನನ್ನ ಅಂಗಳದಲ್ಲಿ ಇದ್ದಂತಹ ಎಲೆ, ಒಣಗಿದ ಎಲೆ, ಹಸಿ ಎಲೆ ಎಲ್ಲನೂ ಇದೆ ನೋಡಿ. ಒಂದು ರಾಶಿ ಇದೆ, ಒಂದು ಬಕೆಟ್ ಫುಲ್ಲು ಇದೆ, ಅಷ್ಟು ಇದೆ ನೋಡಿ. ಅಂದರೆ ಅದರಲ್ಲಿ ಒಣಗಿದ ಎಲೆ ಕೂಡ ಇರ್ತದೆ. ಈ ಗಾಳಿಗೆಲ್ಲ ನಮ್ಮ ಮಲ್ಲಿಗೆ ಗಿಡದ ಎಲೆಗಳು ಒಣಗಿರ್ತದೆ ನೋಡಿ, ಅದೆಲ್ಲ ಬಿಸಿಲಿಗೆ ಎಲ್ಲ ಉದುರಿ ಹೋಗುವಂಥ ಎಲೆಗಳೆಲ್ಲ ಒಣಗಿ ಆ ರೀತಿ ಆಗ್ತದೆ ನೋಡಿ. ನಾನು ಆಗ ತೋರಿಸಿದೆ ನಿಮಗೆ, ನೆಲದಲ್ಲಿ ಪೂರ್ತಿ ಅಂದರೆ ಟಾರಸಿಯಲ್ಲಿ ಪೂರ್ತಿಯಾಗಿ ಏನು ಎಲೆಯೆಲ್ಲ ಹರಡಿತ್ತು. ಬಟ್ ಇವಾಗ ನೋಡಿ ತುಂಬ ನೀಟಾಗಿದೆ. ನನ್ನ ಪ್ರತಿನಿತ್ಯ ಟಾರಸಿ ಈ ರೀತಿಯಾಗಿ ಇರ್ತದೆ, ನಾನು ಈ ರೀತಿಯಾಗಿ ಇರ್ತೇನೆ. ಏನಕ್ಕೆ ಅಂತ ಹೇಳಿದರೆ, ನಾವೀಗ ಮಲ್ಲಿಗೆ ಗಿಡಗಳಿಗೆ ಡೈಲಿ ನಾವು ನೀರು ಹಾಕ್ತೇವೆ. ನೀರು ಹಾಕಿದಾಗ ಆ ಎಲೆಗಳನ್ನು ನಾವು ಅಲ್ಲೇ ಬಿಟ್ಟರೆ ಆ ನೀರಿನ ಅಂಶವನ್ನು ಈ ಎಲೆಗಳು ಹೀರ್ಕೊಂಡು ಆ ನೀರಿನ ಪಸೆ ಏನಿದೆ ಅದು ಟಾರಸಿ ಹೀರ್ಕೊಳ್ತದೆ. ಅದಕ್ಕೋಸ್ಕರ ನಾವು ಟಾರಸಿಯಲ್ಲಿ ಯಾರೆಲ್ಲ ಮಲ್ಲಿಗೆ ಕೃಷಿ ನೆಟ್ಟಿದ್ದೀರಿ ನೋಡಿ, ಅಂಥವರು ಪ್ರತಿನಿತ್ಯ ನೀವು ಟಾರಸಿಯನ್ನು ಗುಡಿಸಲೇಬೇಕು. ಇಲ್ಲಾದರೆ ನಿಮಗೆ ಟಾರಸಿ ಲೀಕೇಜ್ ಬರುವಂಥ ಚಾನ್ಸಸ್ ತುಂಬಾ ಇದೆ. ಇನ್ನೊಂದು ಸ್ಟೆಪ್ ಇದೆ, ಪಾಟನ್ನು ಸ್ವಲ್ಪ ಪಾಟಿನ ಕೆಳಭಾಗ ಬಿಸಿಲಿಗೆ ಒಣಗಿಸಬೇಕು. ಅದು ಹೇಗೆ ಅಂತ ಹೇಳಿ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ತಿಳಿಸ್ತೇನೆ. ನನಗೆ ಇಷ್ಟು ಮಾಡುವಾಗಲೇ ನನಗೆ ಬೆನ್ನು ನೋವು ಬರ್ತದೆ. ಅಂದರೆ ನಾನು ನಿಮಗೊಂದು ಶಾರ್ಟ್ ವೀಡಿಯೋ ತೋರಿಸಿದೆ, ಒಂದು ಗಿಡದ್ದು ಟ್ರಿಮ್ ಮಾಡೋದು, ಹಾಗೆಯೇ ಜಸ್ಟ್ ಎಲೆ ಏನೋ ಕಟ್ ಮಾಡಿದ್ದು ಸ್ವಲ್ಪ ನಾನು ತೋರಿಸಿದೆ. ಬಟ್ ಇಷ್ಟು ಗಿಡದ್ದು ಎಲ್ಲ ನಾವು ಅದರಲ್ಲಿ ಬೇಡವಾದಂತಹ ಕಸಕಡ್ಡಿಗಳನ್ನು ತೆಗಿಬೇಕು, ಮತ್ತು ಪುಷ್ಪಪತ್ರೆಗಳನ್ನು ತೆಗಿಬೇಕು. ಅಷ್ಟು ತೆಗೆದು ಆಮೇಲೆ ಇಷ್ಟು ದೊಡ್ಡ ನಾನು ಏನು ಟಾರಸನ್ನು ಗುಡಿಸುವಾಗ ನನಗೆ ತುಂಬ ಬೆನ್ನು ನೋವು ಬಂದಾಗೆ ಆಗ್ತದೆ. ಬಂದಾಗೆಲ್ಲ ಬೆನ್ನು ನೋವೇ ಬರ್ತದೆ. ಹಾಗಾಗಿ ನಾನು ಅದನ್ನೇ ಮಾಡಲಿಕ್ಕೆ ಹೋಗಲಿಲ್ಲ. ಅದು ನಾನು ನೆಕ್ಸ್ಟ್ ಹೇಗೆ ಮಾಡ್ತೀನಿ ಅಂತೇಳಿ ತೋರಿಸ್ತೇನೆ. ಬಟ್ ಇದು ನಮಗೆ ಮೊದಲ ಸ್ಟೆಪ್. ಏನು ಎಲೆಗಳು ಮತ್ತು ಅಥವಾ ಅದರ ಏನಾದರೂ ಕಸಕಡ್ಡಿಗಳೆಲ್ಲ ತಾರಸಿಯ ಮೇಲೆ ಬಿದ್ದಿದ್ರೆ ಅದನ್ನು ನಾವು ಚೆನ್ನಾಗಿ ಗುಡಿಸಿ ನೋಡಿ ಈ ರೀತಿ ನೀಟಾಗಿರಬೇಕು. ನೀವು ಯಾವುದೇ ಟೈಮಲ್ಲಿ ಬಂದು ನೋಡಿದಾಗ ನಿಮ್ಮ ಟ್ಯಾರಸಿ ಈ ರೀತಿಯಾಗಿರಬೇಕು. ನನ್ನ ಟ್ಯಾರಸಿ ಯಾವಾಗ ಬಂದು ನೀವು ನೋಡಿದರೂ ಇದೇ ರೀತಿ ಇರ್ತದೆ. ಇಲ್ಲ ನನಗೆ ಫಂಕ್ಷನ್ಸ್ಗೆ ಹೋಗಬೇಕು ಅಥವಾ ನನಗೆ ಹೆಲ್ತ್ ಇಶ್ಯೂಸ್ ಇದೆ ಅನ್ನುವಾಗಿದ್ದರೆ ನಾನು ಆ ದಿವಸ ಗುಡಿಸಲಿಕ್ಕೆ ಹೋಗುವುದಿಲ್ಲ. ಫಂಕ್ಷನ್ ಅಂತ ಬೇಗ ಹೋಗಿ ಬಂದರೆ ಗುಡಿಸ್ತೇನೆ. ನಾನು ಕತ್ಲಾಯ್ತು ಅನ್ನುವಾಗಿದ್ದರೆ ನನಗೆ ಏನು ಅಡಿಗೆ ಕೆಲಸ ಎಲ್ಲ ಆಗಬೇಕು. ಹಾಗಾಗಿ ನಾನು ಟಾರಸಿಯನ್ನು ಮುಟ್ಲಿಕ್ಕೆ ಬರೋದಿಲ್ಲ. ನೆಕ್ಸ್ಟ್ ಡೇ ಏನು ಮಾಡ್ತೇನೆ ಅಂತ ಹೇಳಿದರೆ ಸಾಯಂಕಾಲ ಎಲ್ಲ ಚೆನ್ನಾಗಿ ಗುಡಿಸಿ ಗಿಡಗಳಿಗೆ ನೀರು ಹಾಕಿ ನೀಟಾಗಿರ್ತೇನೆ. ಇದು ನನ್ನ ಪ್ರತಿನಿತ್ಯದ ಕೆಲಸ ಸ್ನೇಹಿತರೆ. ನಾನು ಯಾವುದೇ ವಾಕಿಂಗಿಗೆ ಹೋಗೋದಿಲ್ಲ. ನನಗೆ ಏನು ಮೇಲೆ ಕೆಳಗೆ ಹೋಗುವುದೇ ಒಂದು ದೊಡ್ಡ ವಾಕಿಂಗ್ ಅಂತ ಅನಿಸ್ತದೆ. ಹಾಗೆಯೇ ಇಷ್ಟು ದೊಡ್ಡ ಟ್ಯಾರಸಿಯನ್ನು ಗುಡಿಸಿ ಅದನ್ನು ಬಗ್ಗಿ ಕೆಲಸ ಮಾಡೋದೇ ನನಗೆ ಒಂದು ದೊಡ್ಡ ಏನು ವಾಕಿಂಗ್ ಅಂತಲೇ ಹೇಳಬಹುದು. ಹೆಲ್ತ್ ಬೆನಿಫಿಟ್ ಕೂಡ ಇದೆ, ಒಳ್ಳೆಯದು. ನಾವು ಬಗ್ಗಿ ಎಲ್ಲ ಗುಡಿಸಿದರೆ ನಮ್ಮ ಆರೋಗ್ಯಕ್ಕೆ ಒಳ್ಳೆಯದು. ಬಟ್ ಹಾಗಂತ ಹೇಳಿ ನನಗೆ ಅಂತೂ ಬೆನ್ನು ನೋವು ಬರ್ತದೆ. ಈ ರೀತಿಯಾಗಿ ಗಿಡ ಟಾರಸಿಯನ್ನು ಇಟ್ಟರೆ ನಿಮ್ಮ ಟಾರಸಿ ಖಂಡಿತವಾಗಿಯೂ ಲೀಕೇಜ್ ಬರೋದಿಲ್ಲ. ಹಾಗೆಯೇ ಸ್ನೇಹಿತರೆ, ನಾನು ಆಗ ಹೇಳಿದಾಗೇ ಗಿಡಗಳನ್ನು ಟ್ರಿಮ್ ಮಾಡಬೇಕು. ಟ್ರಿಮ್ಮು ಮಾಡಿದಾಗ ಎಷ್ಟೆಲ್ಲ ಉಪಯೋಗಗಳಿದೆ. ನನ್ನ ಗಿಡಗಳನ್ನು ನೋಡಿ ಸ್ನೇಹಿತರೆ, ಪ್ರತಿ ಒಂದು ಗಿಡದಲ್ಲೂ ಚೆನ್ನಾಗಿ ಚಿಗುರಿಟ್ಟು ಚೆನ್ನಾಗಿ ಮೊಗ್ಗು ಬಂದಿದೆ. ಇದಕ್ಕೆ ಕಾರಣ ಯಾವುದೇ ಗೊಬ್ಬರ ಅಥವಾ ಸ್ಪ್ರೇ ಹಾಕುವ ಮೊದಲು ನಾನು ಹೇಳೋದು ಈ ರೀತಿ ಗಿಡಗಳನ್ನು ಟ್ರಿಮ್ ಮಾಡಬೇಕು. ಟ್ರಿಮ್ಮು ಮಾಡಿದ ನಂತರ ನೀವು ಗಿಡಗಳಿಗೆ ಗೊಬ್ಬರ ಅಥವಾ ಸ್ಪ್ರೇಗಳನ್ನು ಹಾಕಿದರೆ ಚೆನ್ನಾಗಿ ಚಿಗುರು ಬಂದು ನೀವು ಏನು ಎನಿಸ್ತೀರಿ ನೋಡಿ, ಅದು ಖಂಡಿತವಾಗಿ ಅಲ್ಲಿ ಈಡೇರ್ತದೆ ಅಂತ ಹೇಳಬಹುದು. ಹಾಗೆಯೇ ನನ್ನ ಗಿಡ ಹೇಗಿದೆ ಅಂತ ಹೇಳಿ ನನಗೆ ಒಂದು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇದು ನನ್ನ ನಿನ್ನೆಯ ಸಂಜೆಯ ನಾನು ವಿಡಿಯೋ ಮಾಡಿದ್ದು ಫ್ರೆಶ್ ಆದಂತಹ ವಿಡಿಯೋ ಹೇಗಿದೆ ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಕೆಲವೊಂದು ನಿಮಗೆ ಸಣ್ಣ ಗಿಡಗಳೆಲ್ಲ ಕಾಣ್ತಾ ಉಂಟು, ಅದೆಲ್ಲ ನನ್ನ ಒಂದು ವರ್ಷದ ಒಳಗಿನ ಗಿಡಗಳು ನಾನು ಮಿಕ್ಸ್ ಮಾಡಿಟ್ಟಿದ್ದೇನೆ. ಮತ್ತೆಲ್ಲ ದೊಡ್ಡದು ಬುಷಿಯಾಗಿ ಕಾಣುವಂತಹ ಗಿಡಗಳೆಲ್ಲ ಒಂದು ವರ್ಷ ಮೇಲ್ಪಟ್ಟ, ಒಂದೂವರೆ ವರ್ಷ ಮೇಲ್ಪಟ್ಟಂತಹ ಗಿಡಗಳು ಹೇಗಿದೆ ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಆಯಿತಾ ಸ್ನೇಹಿತರೆ. ನನಗಂತೂ ನೋಡುವಾಗ ಖುಷಿ ಅಂತ ಅನಿಸ್ತದೆ, ಖುಷಿ ಅಂತಲ್ಲ ತುಂಬ ಖುಷಿ ಅಂತ ಅನಿಸ್ತದೆ. ಟಾರಸ್ಸಿಗೆ ಹೋಗಿ ನಿಂತಾಗಲೂ ಎಷ್ಟೇ ಮನಸ್ಸಿಗೆ ನೋವಿದ್ರೂ ಅದನ್ನೊಮ್ಮೆ ನೋಡುವಾಗ ಉಂಟಲ್ಲ, ಏನೋ ಒಂದು ಮೈಂಡ್ ಫ್ರೆಶ್ ಅಂತ ನನಗೆ ಅನ್ನಿಸ್ತದೆ. ನನಗೆ ಇವಾಗ ವಾಯ್ಸ್ ಓವರ್ ಕೊಡ್ತಾ ಇದ್ದೇನೆ, ಇವಾಗಲೂ ಅಷ್ಟೇ ನೋಡುವಾಗ ತುಂಬ ಖುಷಿ ಅಂತ ಅನ್ನಿಸ್ತದೆ. ಇದು ನಾನೇ ಮಾಡಿದ ಅಂತ ಕೂಡ ಅನ್ನಿಸ್ತದೆ. ಇಷ್ಟು ಚೆನ್ನಾಗಿ ಗಿಡ ಬರಲಿಕ್ಕೆ ತುಂಬ ಕಷ್ಟಪಟ್ಟಿದ್ದೇನೆ ನಾನಂತೂ ಕಷ್ಟಪಟ್ಟಿದ್ದೇನೆ, ಎಲ್ಲರೂ ಅಷ್ಟೇ. ಮಲ್ಲಿಗೆ ಕೃಷಿ ಮಾಡಿದವರಿಗೆ ಅದರ ಕಷ್ಟ ಖಂಡಿತ ಗೊತ್ತಿರ್ತದೆ. ಯಾಕಂತ ಹೇಳಿದರೆ ನನಗೆ ಬೇರೆ ಕೃಷಿಯ ಬಗ್ಗೆ ಖಂಡಿತವಾಗಿಯೂ ನಂಗೆ ಗೊತ್ತಿಲ್ಲ ಸ್ನೇಹಿತರೆ. ಬಟ್ ಮಲ್ಲಿಗೆ ಕೃಷಿಯಲ್ಲಿ ನಾನು ತುಂಬ ನನ್ನನ್ನು ನಾನು ತೊಡಗಿಸಿಕೊಂಡಿದ್ದೇನೆ. ಹಾಗಾಗಿ ಇದರಲ್ಲಿ ಎಷ್ಟೆಲ್ಲ ಕಷ್ಟಗಳಿದೆ, ಹಾಗೆಯೇ ಎಷ್ಟೆಲ್ಲ ಖುಷಿಗಳಿವೆ ಅನ್ನೋದು ನನಗೆ ಖಂಡಿತವಾಗಿಯೂ ಗೊತ್ತುಂಟು. ಹಾಗಾಗಿ ನಾನು ನಿಮ್ಮ ಜೊತೆ ಹಂಚಿಕೊಂಡಿದ್ದೇನೆ ಸ್ನೇಹಿತರೆ. ಪ್ರತಿಯೊಂದು ನನ್ನ ಗಿಡ ನೋಡಿ ಎಷ್ಟು ಚೆನ್ನಾಗಿ ಚಿಗುರು ಬಂದು ಮೊಗ್ಗಿಟ್ಟಿದೆ. ನಾನು ಆದಷ್ಟು ನಿಮಗೆ ಝೂಮ್ ಮಾಡಿ ತೋರಿಸ್ತೇನೆ. ಇದು ನೋಡಿ ನನ್ನ ಪಾಟಲ್ಲಿದ್ದಂತಹ ಸಣ್ಣ ಗಿಡ, ಆದರೂ ಗಿಡ ತುಂಬ ಚೆನ್ನಾಗಿದೆ. ಅಂದರೆ ಗಿಡದಲ್ಲಿ ಮೊಗ್ಗೆಲ್ಲ ಬಂದಿದೆ. ನಮಗೆ ಗಿಡ ಹೇಗಿದೆ ಅನ್ನೋದಕ್ಕಿಂತ ಗಿಡದಲ್ಲಿ ಎಷ್ಟು ಹೂವು ಆಗ್ತದೆ ಅನ್ನೋದು ಕೂಡ ನಮಗೆ ಇಂಪಾರ್ಟೆಂಟ್. ನೋಡಿ, ಗಿಡ ಬುಷಿಯಾಗಿದೆ, ಗಿಡದಲ್ಲಿ ಹೂವು ಆಗ್ತಾ ಇಲ್ಲ ಅನ್ನೋ ಆಗಿದ್ರೆ ಅಷ್ಟು ಚೆನ್ನಾಗಿ ನಾವು ಗಿಡಗಳನ್ನು ಬೆಳೆಸಿ ಏನೂ ಪ್ರಯೋಜನ ಇಲ್ಲ. ಹಾಗಾಗಿ ಆದಷ್ಟು ಸಣ್ಣ ಸಣ್ಣ ಗಿಡಗಳನ್ನು ಮಾಡಿ ಅದರಲ್ಲಿ ಜಾಸ್ತಿ ಇಳುವರಿಯನ್ನು ಪಡೀರಿ. ನೋಡಿ, ನಿಮಗೆ ಈ ರೀತಿ ಇರುವಾಗ ಗಿಡಗಳಲ್ಲಿ ಹೂಗಳನ್ನು ಕುಯ್ಲಿಕ್ಕೆ ತುಂಬ ಈಸಿ. ಅಂದರೆ ಕೊಯ್ತಾ ಕೊಯ್ತಾ ಹೋಗ್ಬೋದು. ಗಿಡಗಳನ್ನು ಸ್ವಲ್ಪ ಹಿಂದೆ ಮುಂದೆ ಮಾಡಬೇಕು, ಸ್ವಲ್ಪ ಬಗ್ಗಿಸಬೇಕು, ಅದೆಲ್ಲರಿಗೂ ಗೊತ್ತಿರುವಂಥ ವಿಷಯನೇ. ಆದರೆ ಅದೇ ನೀವು ಬಳ್ಳಿಯಾಗಿ ಗಿಡಗಳೆಲ್ಲ ಇದ್ದರೆ ಆ ಗಿಡಕ್ಕೆ ಒಂದು 10-15 ಕೋಲುಗಳನ್ನೆಲ್ಲ ಏನು ಅದಕ್ಕೆಲ್ಲ ಅಂಟಿಸಿ ಅದಕ್ಕೆಲ್ಲ ಜೋತು ಬೀಳದಾಗೆ ಕೋಲುಗಳ ಸಪೋರ್ಟೆಲ್ಲ ಇಟ್ಟರೆ ನಿಮಗೆ ಕೊಯ್ಯುವಾಗ ತುಂಬಾ ಕಿರಿಕಿರಿ ಅಂತ ಅನಿಸ್ತದೆ. ಇದು ನನ್ನ ಒಪಿನಿಯನ್, ನನಗೆ ಬೇರೆಯವ್ರದ್ದು ಗೊತ್ತಿಲ್ಲ ಸ್ನೇಹಿತರೆ, ಇದು ನಂದು. ಯಾಕಂತ ಹೇಳಿದರೆ ನನಗೆ ಈ ರೀತಿಯಾಗಿ ಈಸಿ ಅಂತ ಅನಿಸ್ತದೆ, ನಿಮಗೆ ಹೇಗೆ ಆಗ್ತದೆ ಹಾಗೆ ಮಾಡಿ. ಬಟ್ ಈ ರೀತಿಯಾಗಿ ಒಮ್ಮೆ ಮಾಡಿ ನೋಡಿ. ಅಂದರೆ ಗಿಡಗಳನ್ನು ಟ್ರಿಮ್ ಮಾಡಿ ಸಣ್ಣ ಗಿಡ ಏನು ದೊಡ್ಡ ಗಿಡಗಳು ಬೆಳೀತಾ ಹೋದಾಗೆ ಅವುಗಳನ್ನು ಬುಷಿಯಾಗಿ ಬೆಳೆಸಿ ಅದರಲ್ಲಿ ಒಮ್ಮೆ ಹೂ ಪಡೀರಿ. ಅದರಲ್ಲಿ ಒಂದು ಸಿಗುವಂತಹ ಖುಷಿ ಉಂಟಲ್ಲ, ತುಂಬ ಅಂತ ಹೇಳಬಹುದು. ನನಗೆ ಒಂದೊಂದು ಗಿಡದಲ್ಲಿ ಲಾಸ್ಟ್ ಟೈಮ್ ನನಗೆ 2 ಅಟ್ಟಿ ಕ್ರಾಸ್ ಆಗಿತ್ತು. ಆವಾಗ ಒಂದೊಂದು ಗಿಡದಲ್ಲಿ ನನಗೆ ದೊಡ್ಡ ಗಿಡದಲ್ಲಿ ಒಂದು ಚೆಂಡು ಹೂ ಕ್ರಾಸ್ ಆಗಿತ್ತು ಸ್ನೇಹಿತರೆ. ಕೊಯ್ದು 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 ಉಂಟಲ್ಲ ನನಗೆ ಸುಸ್ತು ಅಂತ ಅನಿಸ್ತಿತ್ತು. ನಾನು ಒಬ್ಬಳೇ ಕೊಯ್ಲಿಲ್ಲ, ನನ್ನ ಹಸ್ಬೆಂಡ್ ಖಂಡಿತವಾಗಿ ನನಗೆ ಸಹಾಯ ಮಾಡಿದ್ದಾರೆ. ನಾನು ಅವರು ಈಕ್ವಲ್ ಆಗಿ ನಾವು ಹೂಗಳನ್ನು ಕೊಯ್ತೇವೆ. ನನಗಿಂತ ಒಂದು ಗಿಡ ಜಾಸ್ತಿ ಅವರೇ ಹೂಗಳನ್ನು ಕೊಯ್ತಾರೆ ವಿನಃ ನಾನಂತಲ್ಲ. ಅಂದರೆ ಇಬ್ಬರು ಒಟ್ಟಿಗೆ ನಾವು 6, 6:15ಕ್ಕೆ ಹೋಗ್ತೇವೆ ಹೂ ಕೊಯ್ಲಿಕ್ಕೆ. ನಮಗೆ ಸ್ವಲ್ಪ ಬೆಳಕು ಬಿದ್ದಾಗ ನಾವು ಹೂ ಕೊಯ್ಲಿಕ್ಕೆ ಹೋಗ್ತೇವೆ, ಒಟ್ಟಿಗೆ ಹೂ ಕೊಯ್ತೇವೆ. ಮತ್ತು ನಾನು 8 ಗಂಟೆಗೆ ಅಲ್ಲಿ ಆಗಲಿ ಆಗದೇ ಇರಲಿ, ನಾನು 8 ಗಂಟೆಗೆ ಕೆಳಗೆ ಬರ್ತೇನೆ. ಕಾರಣ ಅಂತ ಹೇಳಿದರೆ ನನ್ನ ಮಕ್ಕಳನ್ನು ನನಗೆ ಸ್ಕೂಲಿಗೆ ಕಳಿಸಬೇಕು, ಹಾಗಾಗಿ ಅವರನ್ನು ನನಗೆ ಅಲ್ಲಿ ರೆಡಿ ಮಾಡಬೇಕು. ಉಳಿದ ಗಿಡಗಳ ಹೂವನ್ನು ಅವರು ಕೊಯ್ದು ಮತ್ತೆ ಅವರು ಕೆಳಗೆ ಬರ್ತಾರೆ. ಬಟ್ ಇದರಲ್ಲಿ ನಾನು ಎಷ್ಟು ಕಷ್ಟಪಡ್ತೇನೋ ಹಾಗೆ ನನ್ನ ಹಸ್ಬೆಂಡ್ ಕೂಡ ನನಗೆ ಅಷ್ಟೇ ಅವರು ಸಪೋರ್ಟ್ ಕೊಟ್ಟಿದ್ದಾರೆ. ಈ ರೀತಿ ನನ್ನ ಗಿಡ ಚೆನ್ನಾಗಿ ಹೂ ಬರಬೇಕಾದ್ರೆ ಒಂದು ನಾನೆಷ್ಟು ಕಷ್ಟಪಟ್ಟಿದ್ದೇನೆ ನೋಡಿ, ಅದಕ್ಕೊಂದು ಸಪೋರ್ಟ್ ಅಂತ ಬೇಕೇ ಬೇಕು. ಇದು ನನ್ನ ಒಬ್ಬಳ ಕೈಯಿಂದ ಆದದ್ದಲ್ವೇ ಅಲ್ಲ, ನನ್ನ ಹಸ್ಬೆಂಡ್ ಸಪೋರ್ಟು ಕೂಡ ಇದೆ ಇದರಲ್ಲಿ, ತುಂಬಾ ಇದೆ, 100% ಇದೆ. ತುಂಬ ಅಂತ ಹೇಳಿದರೂ ನನ್ನ ತಪ್ಪು, ತುಂಬ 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 ಅಂದರೆ ನಾನೆಷ್ಟು ಕಷ್ಟಪಟ್ಟಿದ್ದೇನೆ, ನಾನೆಷ್ಟು ಎಫರ್ಟ್ ಹಾಕ್ತೇನೆ, ಅವರು ಕೂಡ ಎಫರ್ಟ್ ಹಾಕ್ತಾರೆ. ಆದರೆ ಅವರಿಗೆ ಹೂ ಕಟ್ಟಲಿಕ್ಕೆ ಅಂತ ಬರುವುದಿಲ್ಲ. ಹೂ ಕೊಯ್ಯಲಿಕ್ಕೆ, ಗೊಬ್ಬರ ಹಾಕುವಾಗ ಆಗಿರ್ಬೋದು, ಸ್ಪ್ರೇ ಹಾಕುವಾಗ ಆಗಿರ್ಬೋದು, ನನಗೆ ಹೆಲ್ಪ್ ಮಾಡ್ತಾರೆ. ಬಟ್ ನನಗಿದು ಖುಷಿ ಅಂತ ಅನ್ನಿಸ್ಬೋದು. ನಾನು ತುಂಬ ಸಾರಿ ನಿಮಗೆ ಹೇಳಿದ್ದೇನೆ, ಯಾವುದೇ ಒಂದು ಕೃಷಿಯಲ್ಲಿ ನಮಗೆ ಒಂದು ಸಪೋರ್ಟ್ ಅಂತ ಇದ್ದರೆ ತುಂಬ ಒಳ್ಳೆಯದು. ಮಲ್ಲಿಗೆ ಕೃಷಿಯಲ್ಲಿ ಎರಡು ಕೈ ಬೇಕೇ ಬೇಕು ಅಂತ ಹೇಳಿ ನಾನು ನಿಮಗೆ ತುಂಬ ವೀಡಿಯೋದಲ್ಲಿ ತಿಳಿಸಿದ್ದೇನೆ ಸ್ನೇಹಿತರೆ. ನನಗೂ ಹಾಗೇನೆ ಅನಿಸಿತು, ಅನಿಸ್ತದೆ, ಈಗಲೂ ಅನಿಸ್ತದೆ. ನನಗೆ ಸ್ವಲ್ಪ ಕಡಿಮೆ ಹೂವು ಇದೆ ಅನ್ನೋ ಹಾಗಿದ್ರೆ ಕಟ್ಬೋದು. ಒಂದು ಅಟ್ಟಿಯ ಒಳಗೆ ಆದರೆ ನಿಮಗೆ ಒಬ್ಬರೇ ಕೊಯ್ದು ಕಟ್ಟಿ ಮಾರುಕಟ್ಟೆಗೆಲ್ಲ ಕೊಡ್ಬೋದು, ಅದೇನೋ ಕಷ್ಟ, ಬಟ್ ಅಷ್ಟೊಂದೇನಿಲ್ಲ, ಮ್ಯಾನೇಜ್ ಮಾಡ್ತಾ ಹೋಗ್ಬೋದು. ಒಂದು ಅಟ್ಟಿ ಕ್ರಾಸ್ ಆಗ್ತಾ ಇದೆ ಅನ್ನುವಾಗ ನಮಗೆ ಇನ್ನೊಬ್ಬರ ಸಹಾಯ ಬೇಕೇ ಬೇಕು ಸ್ನೇಹಿತರೆ. ಹಾಗಾಗಿ ನಾನಿವತ್ತು ಹೇಳಿದೆ ಅಂತ ಹೇಳಿ ನಿಮ್ಮ ಮನೆಯಲ್ಲಿ ನೀವು ಮತ್ತು ಅವರಿಗೆ ಅಲ್ಲಿ ಹೆಲ್ಪ್ ಮಾಡ್ತಾರೆ, ನೀವು ಹೆಲ್ಪ್ ಮಾಡಿ ಅಂತ ಹೇಳಿ ನಿಮ್ಮ ಮನೆಯವರಿಗೆ ಏನು ಟಾರ್ಚರೆಲ್ಲ ಕೊಡಲಿಕ್ಕೆ ಹೋಗಬೇಡಿ ಸ್ನೇಹಿತರೆ. ಅವರವರ ಇಷ್ಟ, ಅವ್ರು ನಿಮಗೆ ಹೆಲ್ಪ್ ಮಾಡ್ತಾಯಿದ್ರೆ ನೀವು ಪುಣ್ಯವಂತರಂತ ತಿಳ್ಕೊಳ್ಳಿ, ಅಷ್ಟೇ ನಾನು ಹೇಳಬಲ್ಲೆ. ನಿಮ್ಮ ಕೈಯಲ್ಲಿ ನಿಮಗೆ ಸಪೋರ್ಟಿಗೆ ಒಂದು 2-3 ಜನ ಇದ್ದಾರೆ ಅನ್ನುವಾಗಿದ್ರೆ ಜಾಸ್ತಿ ಜಾಸ್ತಿ ಗಿಡ ಹಾಕಿ, ಖಂಡಿತವಾಗಿ ಅದರಲ್ಲಿ ನಿಮಗೆ ಸಕ್ಸಸ್ ಕಂಡೇ ಕಾಣ್ತದೆ, ಏನು ಡೌಟ್ ಇಲ್ಲ ಸ್ನೇಹಿತರೆ. ಫೆಬ್ರವರಿಯಲ್ಲಿ ಅಲ್ಲ, ಮಾರ್ಚಲ್ಲಿ ರೇಟ್ ತೀರಾ ಕಡಿಮೆ ಇತ್ತು, ನಿಮಗೆ ಗೊತ್ತಿದೆ. ಅಷ್ಟೊಂದು ರೇಟ್ ಏನು ಇರಲೇ ಇಲ್ಲ, 1000ಕ್ಕಿಂತ ಮೇಲೆ ಹೋಗಲೇ ಇಲ್ಲ ಅಂತ ಒಂದೆರಡು ದಿನ ಹೋಗಿದೆ ಏನೋ ಬಿಟ್ಟರೆ ಹೋಗಲೇ ಇಲ್ಲ. ಆದರೆ ನನಗೆ, ನಾನು ನೆಕ್ಸ್ಟ್ ನಿಮಗೆ ಅದರ ಪ್ರೂಫ್ ತೋರಿಸ್ತೇನೆ. ನನಗೆ ಅರೌಂಡ್ 2 ವಾರದಲ್ಲಿ 10,000 ಚಿಲ್ಲರೆ ನನಗೆ ಹಣ ಬಂದಿದೆ. ಕೇವಲ 2 ವಾರದಲ್ಲಿ. ರೇಟ್ ಇರಲಿಲ್ಲ, ಏನೂ ರೇಟ್ ಇರಲಿಲ್ಲ, ಝೀರೋ ಇನ್ವೆಸ್ಟ್ಮೆಂಟಲ್ಲಿ ನನಗೆ ಬಂದಿದೆ. ಹಾಗಿದ್ದರೆ ನಾನು ಅದರ ನೆಕ್ಸ್ಟ್ ಖಂಡಿತ ವೀಡಿಯೋದಲ್ಲಿ ನಿಮಗೆ ಲೈವ್ ಪ್ರೂಫ್ ನಾನು ತೋರಿಸಿ ನಿಮಗೆ ವೀಡಿಯೋದಲ್ಲಿ ಮಾಡ್ತೇನೆ. ನಾನು ಇವತ್ತು ಈ ವಿಡಿಯೋದಲ್ಲಿ ಹೇಳಿದಂತಹ ವಿಷಯಗಳು ನಿಮಗೆ ಅರ್ಥ ಆಗಿದೆ ಅಂತ ನಾನು ಭಾವಿಸ್ತೇನೆ. ಹಾಗೆಯೇ ನಿಮಗೆ ಏನಾದರೂ ಡೌಟ್ ಇದ್ದರೆ ನನಗೆ ಮೆಸೇಜ್ ಇಲ್ಲಿ ಕಮೆಂಟ್ ಮಾಡಿ. ಹಾಗೆಯೇ ನಾನೊಂದು ನಿಮಗೆ ನಂಬರನ್ನು ಕೊಟ್ಟಿದ್ದೇನೆ ಸ್ನೇಹಿತರೆ. ನಾನು ತುಂಬ ಜನರಿಗೆ ಆ ನಂಬರ್ ಗೊತ್ತುಂಟು, ಬಟ್ ಯಾರೆಲ್ಲ ಡೌಟ್ಸನ್ನು ಕೇಳಬೇಕಂತ ಇದ್ದೀರಿ, ದಯವಿಟ್ಟು ನನಗೆ ವಾಟ್ಸಪ್ಪಲ್ಲಿ ಏನಾದರೂ ಇದ್ದರೆ ಅದರ ಫೋಟೋಸ್ ಆಗಿ ಅಲ್ಲಿ ನನಗೆ ನಿಮ್ಮ ವಾಯ್ಸ್ ರೆಕಾರ್ಡ್ ಮಾಡಿ ಹಾಕಿ ಅಥವಾ ಟೈಪ್ ಮಾಡಿ ಹಾಕಿ, ನಾನು ಖಂಡಿತವಾಗಿ ನಿಮಗೆ ಅಲ್ಲಿ ರಿಪ್ಲೈ ಕೊಡ್ತೇನೆ. ಅಲ್ಲಿ ಜಾಸ್ತಿ ಏನಾದರೂ ಹೇಳಲಿಕ್ಕಿದೆ ಅನ್ನುವಾಗಿದ್ದರೆ ಖಂಡಿತ ನಾನೇ ಕಾಲ್ ಮಾಡ್ತೇನೆ ನಿಮಗೆ. ಯಾಕಂತ ಹೇಳಿದರೆ ನನಗೆ ತುಂಬ ಕಾಲ್ ಬರ್ತಾಯಿದೆ ಸ್ನೇಹಿತರೆ, ನಾನು ಅದನ್ನು ಸೈಲೆಂಟ್ ಮೋಡಲ್ಲಿ ಇಟ್ಟಿದ್ದೇನೆ. ಯಾಕಂತ ಹೇಳಿದರೆ ನನಗೆ ನಾನು ಮಧ್ಯಾಹ್ನದವರೆಗೆ ಫ್ರೀಯೇ ಇರೋದಿಲ್ಲ. ಅಂದರೆ ನಿಮ್ಗೆ ಗೊತ್ತಿರುತ್ತೆ, ಮಲ್ಲಿಗೆ ಕಟ್ಟಬೇಕು, ಮಾರುಕಟ್ಟೆಗೆ ಕೊಡಬೇಕು. ಮಧ್ಯಾಹ್ನ ನಂತರ ನನಗೆ ಮನೆ ಕೆಲಸ ಆಲ್ರೆಡಿ ಆಗಿರ್ತದೆ. ಆದರೂ ಸ್ವಲ್ಪ ಒಂದು ನಮಗೆ ಮನೆ ಅಂದಮೇಲೆ, ನಮ್ಮ ಮನೆ ಅಂದಮೇಲೆ ನಮಗೆ ಸ್ವಲ್ಪ ಕೆಲಸ ಇದ್ದೇ ಇರುತ್ತೆ. ಆ ಮನೆ ಕೆಲಸ, ಆಮೇಲೆ ಸ್ವಲ್ಪ ಊಟ, ಸ್ವಲ್ಪ ರೆಸ್ಟ್ ಬೇಕು ನನಗೆ. ರೆಸ್ಟ್ ಮಾಡಿ ಮತ್ತೆ ಸಾಯಂಕಾಲ ಮತ್ತೆ ನನ್ನ ಬೇರೆಯೇ ರೂಟೀನ್ ಇರ್ತದೆ. ನನಗೆ ಸಮಯ ಸಿಕ್ಕಿದರೆ ನಾನು ರಿಸೀವ್ ಮಾಡ್ತೇನೆ, ಇಲ್ಲ ಅಂದರೆ ನಾನು ಫೋನ್ ರಿಸೀವ್ ಮಾಡಲಿಲ್ಲ ಅನ್ನೋ ಹಾಗಿದ್ರೆ ನೀವಲ್ಲಿ ನನಗೆ ಅದೇ ನಂಬರ್ಗೆ ವಾಟ್ಸಪ್ ಉಂಟು, ವಾಟ್ಸಪ್ಪಲ್ಲಿ ನೀವು ಮೆಸೇಜ್ ಮಾಡಿ, ಏನಾದರೂ ಡೌಟ್ಸ್ ಇದ್ದರೆ ಕೇಳಿ, ನಾನು ಅಲ್ಲೇ ನಿಮಗೆ ಉತ್ತರಿಸ್ತೇನೆ, ಖಂಡಿತವಾಗಿ ಉತ್ತರಿಸ್ತೇನೆ, ಡೌಟೇ ಇಲ್ಲ. ಒಂಚೂರು ನಿಮಗೆ ಟೈಮ್ ಹೆಚ್ಚು ಕಡಿಮೆ ಆಗ್ಬೋದು, ಆದರೆ ನಾನು ಖಂಡಿತ ನಿಮಗೆ ಉತ್ತರಿಸ್ತೇನೆ ಸ್ನೇಹಿತರೆ. ಹಾಗೆಯೇ ಸುಮಾರು ಜನ ನನ್ನ ವ್ಯೂಸ್ ತುಂಬ ಚೆನ್ನಾಗಿ ಹೈ ಹೋಗ್ತಾ ಇದೆ ಸ್ನೇಹಿತರೆ. ಆದರೆ ನಾನು ನಿಮಗೆ ಒಳ್ಳೊಳ್ಳೆ ಇನ್ಫಾರ್ಮೇಟಿವ್ ವಿಡಿಯೋವನ್ನು ಕೊಡ್ತಾ ಇದ್ದೇನೆ. ಆದರೆ ತುಂಬ ಜನ ಸಬ್ಸ್ಕ್ರೈಬ್ ಮಾಡದೆ ನನ್ನ ಚಾನಲನ್ನು ನೋಡ್ತಾ ಇದ್ದೀರಾ. ದಯವಿಟ್ಟು ನಾವು ಮಾಡುವಂತಹ ವೀಡಿಯೋಗೆ ನಮಗೊಂದು ಒಳ್ಳೆ ಮೋಟಿವೇಶನ್ ಸಿಕ್ಕ ಹಾಗೆ ಅಂತ ಆಗ್ತದೆ. ನಿಮಗೊಂದು ಒಂದು ಇಂಚಾದರೂ ನಿಮಗೆ ನನ್ನ ವೀಡಿಯೋದಲ್ಲಿ ಒಂದು ಏನೋ ಖುಷಿ ಅಂತ ಅನಿಸಿದರೆ, ಅಥವಾ ನನ್ನ ಒಂದು ಏನು ಗಿಡಗಳನ್ನು ನೋಡಿ ನಿಮಗೆ ಖುಷಿ ಅಂತ ಅನಿಸಿದರೆ ಒಂದು ಲೈಕ್ ಹಾಗೆಯೇ ಒಂದು ಸಬ್ಸ್ಕ್ರೈಬ್ ಮಾಡಿ. ಇದಕ್ಕೆ ಯಾವುದೇ ನಿಮಗೆ ಚಾರ್ಜಸ್ ಬೀಳೋದಿಲ್ಲ, ಎಲ್ಲನೂ ಫ್ರೀ ಇರ್ತದೆ. ನಮಗೆ ನೀವು ಸಬ್ಸ್ಕ್ರೈಬ್ ಮಾಡಿದಾಗ ತುಂಬ ಖುಷಿ ಅಂತ ಅನಿಸ್ತದೆ. ಪ್ರತಿಯೊಬ್ಬರ ಒಂದು ನಮಗೆ ಪ್ರತಿಯೊಬ್ಬರ ಸಬ್ಸ್ಕ್ರೈಬ್ ಕೂಡ ತುಂಬಾ ಇಂಪಾರ್ಟೆಂಟ್ ಸ್ನೇಹಿತರೆ. ಎಲ್ರಿಗೂ ಒಳ್ಳೆಯದಾಗಲಿ. ನಿಮ್ಗೆ ಏನೇ ಡೌಟ್ ಇದ್ದರೂ ನನಗೆ ಕೇಳಿ ಸ್ನೇಹಿತರೆ, ಖಂಡಿತವಾಗಿ ನಾನಲ್ಲಿ ಉತ್ತರಿಸ್ತೇನೆ. ಹಾಗೆಯೇ ಕಮೆಂಟಲ್ಲಿ ಕೂಡ ಕೇಳಿ, ಏನಾದರೂ ನಿಮಗೆ ವಿಡಿಯೋ ಮಾಡಿ ನಿಮಗೆ ತಿಳಿಸುವಂತಹ ಸಂದರ್ಭ ಇದ್ದರೆ ಖಂಡಿತವಾಗಿಯೂ ನಾನು ವಿಡಿಯೋ ಮಾಡಿಯೇ ನಿಮಗೆ ತಿಳಿಸ್ತೇನೆ. ಎಲ್ರಿಗೂ ಒಳ್ಳೆಯದಾಗಲಿ. I hope ನಾನು ಮಾಡಿದ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೇನೆ. ಎಲ್ರಿಗೂ ಒಳ್ಳೆಯದಾಗಲಿ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.